ಸರ್, ಇವತ್ತು ಕ್ರೀಡಾಂಗಣ ಉದ್ಘಾಟನೆ ಮಾಡಿದಿರ, ಪ್ಲಸ್ ಇಲ್ಲೊಂದು ಚಿರಸ್ಮರಣೆ ಕಾರ್ಯಕ್ರಮ ಮಾಡಿರ್ತೀನಿ ತಮ್ಮ ಹಿರಿಯರಿಗೆ.
ಹೌದು.
ಈ ಸಂದರ್ಭದಲ್ಲಿ ನಿಜವಾದ ಈ ಬದುಕಿನ ಸಾರ್ಥಕತೆ ಅಂದ್ರೆ ಏನು ಅನ್ನೋದು ಒಂದಷ್ಟು ತಮ್ಮ ಅನುಭವದಿಂದ ಹೇಳ್ಬೇಕು
ಸರ್, ನಿಜವಾದ ಬದುಕಿನ ಸಾರ್ಥಕತೆ ಬುದ್ಧನೂ ಹೇಳಿದ್ದಾನೆ. ಬುದ್ಧ ಆಸೆಯೇ ದುಃಖಕ್ಕೆ ಕಾರಣ. ಆಮೇಲೆ ಇವನು ನಮ್ಮ ಬಸವಣ್ಣ ಹೇಳಿದ್ದಾನೆ. ಬಸವಣ್ಣನವರು ಭಕ್ತಿ is important, ಅದರ ಜೊತೆಗೆ ದಾನ ಈಕ್ವಲಿ ಇಂಪಾರ್ಟೆಂಟ್. ಒಂದಕ್ಕೆ ಒಂದು ಮರೆತು ಇನ್ನೊಂದು ಮರೆಯೋಕ್ಕಾಗಲ್ಲ. ದಾನನೂ ಇಂಪಾರ್ಟೆಂಟು, ಭಕ್ತಿನೂ ಇಂಪಾರ್ಟೆಂಟು. ಅದೇ ಜೀಸಸ್ ಕ್ರೈಸ್ಟ್ ಹೇಳಿದ್ದು, ಲವ್ ದೈ ನೈಬರ್ ಅಂತ. ಸೊ ಎಲ್ಲ ಧರ್ಮಗಳು ಹೇಳೋದು ಒಂದೇ, ದಾನ ದಾನ ದಾನ. ಬೇರೆಯವ್ರಿಗೆ ಕೇರ್ ಮಾಡು, ಕೇರ್ ಮಾಡು, ಕೇರ್ ಮಾಡು, ಸ್ವಾರ್ಥಿ ಆಗಬೇಡ, ಸ್ವಾರ್ಥಿ ಆಗಬೇಡ, ಸ್ವಾರ್ಥಿ ಆಗಬೇಡ. ಧನ ಸಂಪಾದನೆ ಮಾಡೋ ಹುಚ್ಚನಾಗಬೇಡ, ಹುಚ್ಚನಾಗಬೇಡ. ಅದನ್ನು ಯಾರೂ ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಮಾಡ್ಕೊಂಡಿಲ್ಲ. ದುಡ್ಡೇ ದುಡ್ಡೇ ಈಗ ಏನಾಗಿದೆ ಅಂದರೆ, ಸಂಪಾದನೆನೇ ಮೊದಲನೇ ದೇವರು, ನಿಜವಾದ ದೇವರು ಎರಡನೇ ದೇವರು ಅದಾಗಿದೆ.
ಸರ್. ತಮ್ಮ ಹೆಸರು?
ದೇವರ ದಯ ನನಗೆ ಈ ಜ್ಞಾನೋದಯನ ಮುಂಚಿನ ವಯಸ್ಸಿನಲ್ಲೇ ಕೊಟ್ಬಿಟ್ಟಿದ್ದಾನೆ. ಅದರಿಂದ ನಾನು ಅಭಿವೃದ್ಧಿನೂ ಆಗ್ತಿದ್ದೇನೆ, ಬೇರೆಯವ್ರಿಗೆ ಸಹಾಯನೂ ಮಾಡೋಕ್ಕಾಗುತ್ತೆ, ಬೇರೆಯವರು ನಮ್ಮನ್ನು ಹೊಗಳ್ತಾನೆ, ಅವ್ರಿಗೂ ಸಹಾಯ ಮಾಡ್ತಾಯಿದ್ದೇನೆ. ಇದು two way process, two way process.
Right, thank you.
Thank you.
ತಮ್ಮ good name sir? Good name?
Mahadevaiah.
Mahadevaiah.
ನಾನು ಮಹಾದೇವಯ್ಯ ಲಂಡನ್ನಲ್ಲಿ 60 ವರ್ಷದಿಂದ ಇದ್ದೇನೆ. ಪ್ರತಿ ವರ್ಷವೂ ಒಂದೆರಡು ಮೂರು ತಿಂಗಳು ಬಂದು ಈ ಥರ ಇನ್ಸ್ಟಿಟ್ಯೂಷನ್ನ ಸೇವಾ ಕಾರ್ಯಗಳು ಮಾಡಿ ಹೋಗ್ತೀನಿ.
ಸೇವಾ ಕಾರ್ಯಗಳು.
ಅದರಿಂದ ನನಗೆ ದೊರೆಯುವಷ್ಟು ತೃಪ್ತಿ ಬೇರೆ ಯಾವ ಏನು ಮಾಡಿದ್ರು ನನಗೆ ತಿರೋದಿಲ್ಲ. ಅದು.
Thank you sir.